Nm ನ್ಯೂಸ್ಗೆ ನಮಸ್ಕಾರ ರೀ. ಏನಪ್ಪ ಅಂದ್ರೆ ನಿಮ್ಗೆ ಹೇಳೋದು, ಇನ್ನೇನು ಎಲೆಕ್ಷನ್ ಬರತ್ತಾವ್ರಿ, ನೀವು ಒಂದು ನ್ಯೂಸ್ ಚಾನಲ್ ಮಾಡಿರಿ. ಯಾಕಂದ್ರೆ ನಿಮ್ಮ ಊರಾಗ ಏನೇನು ನಡ್ಯಾತೈತಿ, ಇಂಥದ್ದು ಮಾಡವ್ನ ಗೆಲ್ಲಿಸ್ತರ್ನು ಅಂತೇಳಿ ನ್ಯೂಸ್ ಚಾನಲ್ದಾಗ ನೀವೇ ಹೇಳ್ಬೇಕು, ಇಂಥವ್ನನ್ನ ಗೆಲ್ಸುನಪ್ಪ ಅಂಥೇಳಿ. ಅಂದ್ರೆ ಅವ ನಮಗೆ ಏನರ ಮಾಡ್ತಾನ, ಅದು ಮುಂದೆ ಅವೇನು ಮಾಡ್ಲಿಕ್ಕೂ ಆ ವಿಡಿಯೋ ಮಾಡಿರ್ತೀವಿ, ಅವಾಗ ಅವ್ನು ಲಪಡ ಸಿಗತೈತಿ ನಿಮಗೆ. ನ್ಯೂಸ್ ಚಾನಲ್ ಒಂದು ನೀವು ಕ್ರಿಯೇಟ್ ಮಾಡ್ಕೋರಿ. ನಿಮ್ಮ ಊರಾಗ ಏನು ಹಿಂಗೆ ಇಂಥ ಕೆಲಸ ಆಗ್ಬೇಕಂತ ನ್ಯೂಸ್ದಾಗ ದಿನ ಹಾಕ್ರಿಕಿನ ಒಂದಲ್ಲ ಒಂದು ವಿಡಿಯೋ ಅವ್ರು ನಿಮ್ಮನ್ನ ಕೈ ಹಿಡಿತೈತಿ ಪಕ್ಕಾ. ನಿಮ್ಮ ನ್ಯೂಸ್ ಚಾನಲು ಬೆಳಿತೈತಿ, ನೀವು ಬೆಳಿತೀರಿ. ನಾ ಮಾಡತನಂದ್ರೆ ಒಂದಲ್ಲ, ನಂಗೆ ಒಂದೇ ಯೂಸ್ ಬಂದರೂ ಸಾಕು, ಒಂದೇ ಯೂಸ್ ಬಂದರೂ ಸಾಕು ನನಗೆ. ಯಾಕಂದ್ರೆ ಒಬ್ಬ ನೋಡಿದಲ್ಲ ನನ್ನ ವೀಡಿಯೋ ಅಂತ ನನಗೂ ಹೆಮ್ಮೆ ಆಕೈತಿ. ಅವನು ಅವನ ಅಡ್ಲಿ ಒಂದು ನ್ಯೂಸ್ ಚಾನಲ್ ತೆಗೆದು ಅಂದ್ರೆ ಒಮ್ಮೆಲೆ ಒಮ್ಮೆ ಅದ್ರಾಗ ಬೆಳಿಬೇಕಂತೇಳಿ ಭಾಳ ಆಸೆ ಐತಿ. ನೋಡೋಣ್ರಿ ಏನಾಕೈತಿ ಗೊತ್ತಿಲ್ಲ, ಆದ್ರೆ ನ್ಯೂಸ್ ಚಾನಲ್ ನೀವು ತೆಗೀರಿ ಅಂತ ಹೇಳತ್ತನ್ನ. ನೀವೊಂದು ನ್ಯೂಸ್ ಚಾನಲ್ ತೆಗೆದ್ರೆ ಅಂದ್ರೆ ಎಷ್ಟೋ ಜನಕ್ಕೆ ಒಂದು ಇದು ಹುಟ್ಟತೈತಿ, ಈ ಹಡ್ಸಿಮಾಗ ಹೆಂಗೆ ಮಾಡಿದಾನ ಅಂತೇಳಿ. ಅದು ಇನ್ನೊಂದು ಬೇರೆನೂ ಆಕೈತಿ ರೀ, ಆದ್ರೆ ಹಾಗೆಲ್ಲ ಹೇಳಕ್ಕೆ ಬರೋದಿಲ್ಲ ರೀ, ಯಾಕಂದ್ರೆ ಹಂಗೆ ಇರ್ತೈತ್ರಿ ಅದು. ನೀವು ನ್ಯೂಸ್ ಚಾನಲ್ ತೆಗೆದು ಬೆಳೀರಿ, ಆಮ್ಯಾಗ ಮುಂದಿನ ನೋಡೋನು, ಮುಂದಿನ ನೋಡೋಣ ರೀ. ನಾವು ಬೆಳಿತೀವಲ್ಲ ಗೊತ್ತಿಲ್ಲ, ಆದ್ರೆ ನೀವು ಒಂದೊಂದು ಯೂಸನು ನನಗೆ ಬಂದ್ರೆ ನಾವು ಖುಷಿ ಪಡ್ತಾನೆ. ಈ ನ್ಯೂಸ್ ಚಾನಲ್ ಮುಂದೆ ಒಂದಲ್ಲ ಒಂದು ದಿವ್ಸ ದೊಡ್ಡದಾತಂದ್ರೆ, ಇದಾಗಲಿ ಬೇರೆದು ನೀವೇ ಬೆಳೆಸಿದ್ರೆ ಅಂದ್ರೆ ನಿಮ್ಮದು ದೊಡ್ಡದಾದ್ರೆ ಆಕಿನ ಎಂಥ ಕೆಲ್ಸಕ್ಕೆ ಯೂಸ್ ಮಾಡ್ರಿ ಅಂದ್ರೆ, ನೀವು ಒಂದು ವೀಡಿಯೋ ಹಾಕಿದಿರಿ ಅಂದ್ರೆ ಆ ಅಡ್ಸಿ ಮಗ ಅಂಜಿರ್ಬೇಕು, ಇಲ್ಲಿ ಇಂಥ ವೀಡಿಯೋದು ಮಾಡಿ ಹಾಕಿರ ಲಪಡ ಆಕೈತ್ಲ ಅಂತ ಗೊತ್ತಾತ್ರಿ. ಹಿಂಗೆ ಇರ್ತೈತದ. ಬಟ್ ನ್ಯೂಸ್ ಚಾನಲ್ ಮಾಡಿದಾರೆ ಅಂದ್ರೆ ಒಳ್ಳೇದಕ್ಕೆ ಯೂಸ್ ಮಾಡಿರಿ. ನಾ ಮಾತ್ರ ಏನು ನಂಗೆ ತಿಳಿದಟ್ಟು ನ್ಯೂಸ್ ಅಂತೇಳಿ ಏನಾರ ಒಂದು ಹೇಳ್ತಿರ್ತೇನೆ ರೀ, ತಪ್ಪಾಗಿ ಅರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈಗ ಇಂಥಲ್ಲಿ ಮಾಡತ್ತನಂದ್ರೆ ನಾನು ತಿಂಡಿ ಅಂತಾರೆ ಅದಕ್ಕೆ, ತಿಂಡಿ ತಿಂಡಿಲೇ ಮಾಡತ್ತೇನೆ ರೀ. ನ್ಯೂಸ್ ಚಾನಲ್ ಬೆಳೆಸ್ಬೇಕಂತೇಳಿ ಏನು ಸ್ಟಿಕ್ ಇಲ್ಲ, ಅದಿಲ್ಲ, ಇದಿಲ್ಲ. ನ್ಯೂಸ್ ಚಾನಲ್ ಬೆಳೆಸೋದಂದ್ರೆ ಬೆಳೆಸೋದು ಒಟ್ಟು ಹಿಂಗೆ ನೋಡಿರಿ. ಒಟ್ಟು ನ್ಯೂಸ್ ಚಾನಲ್ ಇನ್ನೇನು ಎಲೆಕ್ಷನ್ ಒಂದು ಬರ್ತೈತ್ರಲ್ಲ ಈಗ ಪಂಚಾಯ್ತಿದ, ಅವಾಗ ತೊಗೊಂಡು ತಿರುಗ್ಬೇಕ್ರಿ ಒಂದಟ್ಟು ಮಂದಿ ಕಡೆ. ಏನು ತಿರುವುದಂದ್ರೆ ಹಂಗಲ್ಲ ರೀ, ಅಂದ್ರೆ ಇಂಥವ್ರನ್ನ ನಿಲ್ಲಿಸ್ಬೇಕಪ್ಪ ಹಿಂಗೆ ಅಂತೇಳಿ ಇಷ್ಟ ಹೇಳಿದ್ರೆ ಅವನ್ ಇಲ್ಲಿ ಅವನ್ ಇಲ್ಲಿ ಅಂತ ಹೆಸರು ಹೇಳ್ದಂಗೆ ರೀ. ಸಬ್ಸ್ಕ್ರೈಬ್ ಮಾಡಿರಿ ಏನ್ರಿ ನ್ಯೂಸ್ ಚಾನಲ್ ಒಳ್ಳೇದಕ್ಕೋಸ್ಕರ ಯೂಸ್ ಮಾಡೋಣ ಅಂತ ಅನ್ಕೊಂಡನು. ಮುಂದೆ ಏನಾಕೈತಿ ಗೊತ್ತಿಲ್ಲ, ಆದ್ರೆ ಒಳ್ಳೇದಕ್ಕನೇ ಯೂಸ್ ಮಾಡೋಣ.